ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಾಧಕರು ಯಾರಿರ್ತಾರೆ, ಆ ಸಾಧಕರು ಯಾವುದೇ ಕ್ಷಣದಲ್ಲಿ ಯಾರೊಂದಿಗೆ ಬೇಕಾದರೂ ಕೂಡ ಸಂಪರ್ಕವನ್ನ ಸಾಧಿಸಬಹುದಾ? ಯಾರೊಂದಿಗೆ ಅಂದ್ರೆ ಬದುಕಿರ್ತಕ್ಕಂಥ ಮನುಷ್ಯರಾಗಿರಬಹುದು, ಬದುಕೇ ಇಲ್ಲದೆ ಇರ್ತಕ್ಕಂತಹ ಆತ್ಮಗಳಾಗಿರಬಹುದು, ಅನ್ಯ ಲೋಕದಲ್ಲಿ ಇರ್ತಕ್ಕಂತಹ ಶಕ್ತಿಗಳಾಗಿರ್ಬೋದು, ಹಾಗೆ ದೇವರಾಗಿರ್ಬೋದು, ದೈವಿಕ ಶಕ್ತಿಯಾಗಿರ್ಬೋದು, ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ಯಾರ ಜೊತೆಗಾದ್ರೂ ಆಗಿರ್ಬೋದು, ಬದುಕಿರೋರು ಬದುಕದೇ ಇರೋರು, ಅಥವಾ ಬದುಕಿರೋರು ಅವ್ರು ಕಾಣಿಸೋದಿಲ್ಲ ಅವರೊಂದಿಗಾಗಿರ್ಬೋದು, ಯಾರೊಂದಿಗೆ ಬೇಕಾದ್ರೂ ಕೂಡ ಸಂಪರ್ಕವನ್ನು ಸಾಧಿಸಬಹುದಾ? ಅದು ಸಾಧ್ಯನಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾರೇ ಆಗಲಿ ಒಂದು ಅಸ್ತಿತ್ವದಲ್ಲಿರುವ ಕಾರಣ, ಅದು ಕಣ್ಣಿಗೆ ಕಾಣಿಸ್ಲಿ ಕಾಣಿಸ್ದೇ ಇರ್ಲಿ, ಅಸ್ತಿತ್ವದಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಅದರೊಂದಿಗೆ ಸಂಪರ್ಕ ಸಾಧನೆ ಸಾಧ್ಯ. ಈಗ ಎಲ್ಲಾ ಕಡೆ ಇರ್ತಕ್ಕಂಥದ್ದೇನು? ಎನರ್ಜಿ. ಎಲ್ಲಾ ಕಡೆ ಇರ್ತಕ್ಕಂಥದ್ದೇನು? ಎನರ್ಜಿ. ಹಾಗಾಗಿ ಎಲ್ಲಾ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ರೂಪಗಳನ್ನ ಧರಿಸಿ ಬೇರೆ ಬೇರೆ ರೀತಿಯಾಗಿಯೇ ಇರ್ತಕ್ಕಂಥದ್ದು. ಅಂದ್ರೆ ಯಾವುದು ಕೂಡ ಜಡತ್ವದಿಂದ ಕೂಡಿಲ್ಲ. ಕಲ್ಲು, ಮಣ್ಣು, ಮರಳು ನಮ್ಮ ಭೂಮಿಗೆ ಸಂಬಂಧಪಟ್ಟಂತೆ, ಅನ್ಯ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಕೂಡ ಪ್ರಯೋಜನಕ್ಕೆ ಬರ್ತಕ್ಕಂಥದ್ದೇ, ಕಾರ್ಯವನ್ನ ಮಾಡ್ತಕ್ಕಂಥದ್ದೇ, ಶಕ್ತಿ ಸಾಮರ್ಥ್ಯವನ್ನ ಹೊಂದಿರ್ತಕ್ಕಂಥದ್ದೇ. ಆ ಕಾರಣದಿಂದಾನೇ ರಚನೆಯಾಗಿದೆ. ಅಂದ್ರೆ ಯಾವುದು ರಚನೆಯಾಗಿದೆ ಅದಕ್ಕೆ ಒಂದು ಶಕ್ತಿ ಅಂತ ಇದ್ದೇ ಇದೆ. ಶಕ್ತಿ ಇಲ್ಲದೆ ಏನು ರಚನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಉದಾಹರಣೆಗೆ ಒಂದು ಮಣ್ಣನ್ನ ತಗೊಂಡು ಒಂದು ಬೊಂಬೆಯನ್ನ ನಾವು ಮಾಡ್ತೀವಿ ಅಂದ್ರೆ ಅದಕ್ಕೆ ಬೊಂಬೆಯಾಗುವ ಗುಣವಿದೆ. ಒಂದು ಕಲ್ಲನ್ನ ತಗೊಂಡು ವಿಗ್ರಹವನ್ನ ನಾವು ಮಾಡ್ತೇವೆ ಅಂದ್ರೆ ವಿಗ್ರಹವಾಗುವ, ನಾವು ಮಾಡುವಲ್ಲ, ವಿಗ್ರಹವಾಗುವ ಗುಣ ಇದೆ ಕಲ್ಲಲ್ಲಿ. ಹಾಗೆ ಗಾಳಿಯನ್ನ ತಗೊಂಡು ಬಲೂನನ್ನ ನಾವು ಮಾಡ್ತೇವೆ ಅಥವಾ ಯಾವ್ದಾದ್ರು ಒಂದು ರೂಪಗಳನ್ನ ನಾವು ಕೊಡ್ತೇವೆ, ಗಾಳಿಯನ್ನ ತುಂಬಿ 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 ಅಂದ್ರೆ ಅದಕ್ಕೆ ಆಕಾರವನ್ನ ಪಡೆಯುವ ಗುಣಲಕ್ಷಣವಿದೆ ಅಂತ. ಹಾಗೆ ನೀವು ಒಡವೆ ವಸ್ತು ಅದು ಇದು ಅಂತ ಎಲ್ಲ ಏನೇನು ತಗೊಳ್ಳಿ, ಎಲ್ಲವಕ್ಕೂ ಕೂಡ ಅವುಗಳದೇ ಆದಂತ ಗುಣ ಇದೆ. ಅದು ನಮ್ಗೆ ಕಣ್ಣಿಗೆ ಕಾಣಿಸ್ಲಿ ಕಾಣಿಸ್ತೇ ಇರ್ಲಿ. ಉದಾಹರಣೆಗೆ ಸೂರ್ಯದೇವನ ಬೆಳಕು, ಸೂರ್ಯದೇವನ ಶಕ್ತಿ. ಆ ಸೌರಶಕ್ತಿಯಿಂದ ಏನೇನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಸೌರಶಕ್ತಿಯನ್ನ ಬಳಸುವವ ಮನುಷ್ಯನೇ ಉಳಿಯೋದಿಲ್ಲ, ಹಾಗೆ ಗೋವಿಂದಾಗ್ಬಿಡ್ತಾರೆ, ಸತ್ತೋಗ್ಬಿಡ್ತಾರೆ. ಅಷ್ಟು ಶಕ್ತಿ ಸಾಮರ್ಥ್ಯ ಇದೆ. ನಮಗ್ ನೋಡ್ಲಿಕ್ಕೆ ಕಾಣುತ್ತೆ, ಹಿಡಿಲಿಕ್ಕೆ ಬೇರೆ ಮಾಧ್ಯಮ ಬೇಕು, ಅದನ್ನ ಸಂಗ್ರಹಿಸ್ಲಿಕ್ಕೆ ಬೇರೆ ಮಾಧ್ಯಮ ಬೇಕು. ಅಂದ್ರೆ ಏನರ್ಥ?
ಇಲ್ಲಿ ಭೂಮಂಡಲದಲ್ಲಿರ್ತಕ್ಕಂಥ ಮನುಷ್ಯ ಆಗಲಿ, ಮನುಷ್ಯ ಅಲ್ಲದೇ ಇರಲಿ, ಅಥವಾ ದೈವಶಕ್ತಿ ಆಗಲಿ, ಅಥವಾ ದಿವ್ಯಶಕ್ತಿ ಆಗಲಿ, ಅಥವಾ ಅನ್ಯ ಗ್ರಹಗಳೇ ಆಗಲಿ, ಅನ್ಯ ಗ್ರಹದವರೇ ಆಗಲಿ, ಅನ್ಯ ಶಕ್ತಿಗಳೇ ಆಗಲಿ, ಅವರು ಉಪಸ್ಥಿತವಿದ್ದರೆ, ಗಮನಿಸಿ, ಅವರು ಉಪಸ್ಥಿತವಿದ್ದರೆ ಆಗ ಮಾತ್ರ ನಾವು ಸಂಪರ್ಕವನ್ನ ಸಾಧಿಸಲು ಸಾಧ್ಯ ಅಲ್ವೇನು? ಈಗ ಒಂದು ಎನರ್ಜಿ ಇದ್ರೆ ಅದನ್ನೇನೋ ಈಗ ಒಂದು ಮೇಣ ಅದು ಬತ್ತಿ ಅನ್ಕೊಳ್ಳಿ, ಮೇಣದ ಬತ್ತಿ ಬೇಡ, ಲೈಟರ್ ಅನ್ಕೊಳ್ಳಿ, ಲೈಟರ್ನ ಕತ್ತಿಸ್ತೇವೆ, ಅದರಲ್ಲಿ ಆ ಪೆಟ್ರೋಲ್ ಇದೆ, ಏನೋ ಒಂದು ತುಂಬಿರ್ತಾರೆ ಅನ್ಕೊಳ್ಳಿ, ಅದಕ್ಕೆ ಆ ಘರ್ಷಣೆ ಆಗ್ತಕ್ಕಂಥ ಕಲ್ಲು ಕೊಟ್ಟಿರ್ತಾರೆ ಬೆಂಕಿ ಉತ್ಪನ್ನತೆಗೆ. ಅಂದ್ರೆ ಅದರಲ್ಲಿ ಅಸ್ತಿತ್ವ ಇದೆ, ನಾವು ಬಳಕೆ ಮಾಡ್ಕೊಂಡಿದ್ದಕ್ಕೆ ಬೆಂಕಿ ಬಂತು. ಅದೇ ನೀರಾಗ್ಬಿಟ್ರೆ ಬೆಂಕಿ ಕತ್ತುತ್ತಾ? ನೀರಾದ್ರೆ ಕತ್ತುತ್ತಾ? ಕತ್ತೋದಿಲ್ಲ. ಆ ನೀರಿನ ದೀಪಗಳು ಬಂದಿದ್ದಾವೆ, ಅದು ಬೇರೆ, ಅದಕ್ಕೆ ಏನೇನು ಬಳಸ್ತಾ ಬೇರೆ. ಇಲ್ಲಿ ಯಾವುದು ಶಕ್ತಿಯನ್ನ ನಿಹಿತಗೊಳಿಸಿಕೊಂಡಿದೆ ಅದು ಮನುಷ್ಯ ಮತ್ತು ಆತ್ಮ ಮತ್ತು ಅನ್ಯ ಶಕ್ತಿಗಳು, ದೈವಶಕ್ತಿಗಳು, ಬೇರೆ ಜನರು, ಬೇರೆ ಶಕ್ತಿಗಳು ಅಂದ್ರೆ ಉಪಸ್ಥಿತವಿದ್ದಾರೆ, ಅಟ್ ಪ್ರೆಸೆಂಟ್ ಇದ್ದಾರೆ, ಜೀವಿತ ಇದ್ದಾರೆ. ಅವರ ಶಕ್ತಿ ಸಾಮರ್ಥ್ಯಕ್ಕನುಸಾರವಾಗಿ, ಅವರ ರೂಪ ಲಾವಣ್ಯಕ್ಕನುಸಾರವಾಗಿ, ಗುಣಲಕ್ಷಣಗಳ ಅನುಸಾರವಾಗಿ, ಸ್ಥಾನಮಾನ ಸ್ಥಳಗಳಿಗನುಸಾರವಾಗಿ ಜೀವಿತ ಇದ್ದಾರೆ. ಅಂತವರೊಂದಿಗೆ ಜಗತ್ತಿನಲ್ಲಿರ್ತಕ್ಕಂಥ ಯಾರೊಂದಿಗಾದರೂ ಸರಿಯೇ ಸಂಪರ್ಕ ಸಾಧಿಸಲು ಸಾಧ್ಯನ ತಕ್ಷಣದಲ್ಲಿ? ಖಂಡಿತ ಸಾಧ್ಯ ಇದೆ. ಯಾವ ಜೀವ ಪ್ರಕೃತಿಯೊಂದಿಗೆ, ಯಾವ ಜೀವ ಸಮಸ್ತ ಲೋಕದ ಶಕ್ತಿಯೊಂದಿಗೆ ತನ್ನ ಸಾಮ್ಯತೆ, ತನ್ನ ವಿಲೀನತೆಯನ್ನ ಹೊಂದಿದೆ. ನೀರನ್ನ ತಗೊಂಡು ಸಮುದ್ರಕ್ಕೆ ಹಾಕಿದ್ರು ಕೂಡ ಅದು ನೀರಾಗತ್ತೆ, ಉಪ್ಪನ್ನು ತಗೊಂಡು ಉಪ್ಪೊಳಗಡೆ ಹಾಕಿದ್ರೆ ಉಪ್ಪಾಗತ್ತೆ, ಹಾಗೆ ಗಿಡವನ್ನ ತಗೊಂಡು ಗಿಡಗಳ ಮಧ್ಯೆ ನೆಟ್ರೆ ಅದು ವನವಾಗತ್ತೆ. ಹೀಗೆ ನಾವು ಹೇಳ್ತಾ ಹೋದ್ರೆ ಉದ್ದಕ್ಕೂ ವಿಷಯಗಳಿದ್ದಾವೆ ಬರೀವೆ ಅಲ್ವಾ, ಆಗುತ್ತಲ್ವಾ? ಹಾಗೆ ನಾವು ಪ್ರಕೃತಿಯಲ್ಲಿ ಇರ್ತಕ್ಕಂಥ ತತ್ವದೊಳಗೆ ಬೆರೆತಾಗ ಆ ತತ್ವವಾಗಲು ಸಾಧ್ಯ. ನಮ್ಮಲ್ಲಿ 5 ತತ್ವವಿದೆ, ನಮ್ಮಲ್ಲಿ 5 ತತ್ವವಿದೆ. ನಾವು ತತ್ವದೊಂದಿಗೆ ವಿಲೀನವಾಗುವ, ತತ್ವದೊಂದಿಗೆ ಸೇರ್ಪಡೆಯಾಗುವ, ತತ್ವದೊಂದಿಗೆ ಇರುವ ಗುಣಲಕ್ಷಣಗಳನ್ನ ಹೊಂದುವುದೇ ಸಾಧಕರ ಲಕ್ಷಣ. ಈ ಸ್ಥಿತಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಕ್ಷಣಕಾಲದಲ್ಲಿ, ಈಗ ನಾವು ಉದಾಹರಣೆ, ನಾನೊಂದು ವಾಯು ಅನ್ಕೊಳ್ಳಿ, ಅಥವಾ ನಾನೊಂದು ಅಗ್ನಿ ಅನ್ಕೊಳ್ಳಿ, ಅಥವಾ ನಾನು ಒಂದು ಶಕ್ತಿ ಅನ್ಕೊಳ್ಳಿ, ಬೆಳಕು ಅನ್ಕೊಳ್ಳಿ. ಈಗ ನಾನು ಮತ್ತೊಂದು ಯಾವುದೋ ಆ ಕಡೆ ತುದಿಯಲ್ಲಿರ್ತಕ್ಕಂತಹ ಬೆಳಕಿನೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಬೇಕು. ಇಲ್ಲಿ ವಾಯು ಇದೆ, ಇನ್ನೊಂದು ಲೋಕದಲ್ಲಿ ಅಥವಾ ಇನ್ನೊಂದು ದೇಶದಲ್ಲಿ ಇರ್ತಕ್ಕಂಥ ವಾಯುವಿನೊಂದಿಗೆ ಕನೆಕ್ಟಿವಿಟಿ ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಈಗ ನಾನು ಇದೇ ಒಂದು ವೈರ್ ಇಟ್ಕೊಂಡಿದ್ದೀನಿ, ಈ ವೈರ್ ತುದಿಗೂ ಈ ವೈರ್ ತುದಿಗೂ ಇದೇ ವೈರಿಗೆ ಕನೆಕ್ಟ್ ಆಗೋದಕ್ಕಾಗತ್ತಾ ಇಲ್ವಾ? ಇದು ಮಧ್ಯದಲ್ಲಿ ಕನೆಕ್ಟ್ ಇದೆ, ಇದು ವೈರ್ ಈ ಕಡೆ ತುದಿಗೂ ಈ ಕಡೆ ತುದಿಗೂ ಈ ವೈರಿಗೆ ಕನೆಕ್ಟ್ ಆಗೋದಕ್ಕೆ ಕಟ್ಟಾಗಿಲ್ಲ ಎಲ್ಲುವೆ.
ಕನೆಕ್ಟ್ ಆಗುತ್ತೆ ಅಲ್ವಾ? ಗೊತ್ತಾಗುತ್ತಲ್ವಾ? ಈ ಕಡೆ ಮೇಲ್ಭಾಗ ಅಂದ್ರೆ ಇದು, ಕೆಳಭಾಗ ಅಂದ್ರೆ ಇದು ಅಂತ ಹೇಳಿದ್ರೆ ಏನಾಗುತ್ತೆ? ಗೊತ್ತಾಗ್ಬಿಡುತ್ತೆ ಮನುಷ್ಯನಿಗೆ. ಹಾಗೆ ಯಾವ ಜೀವ ಸಾಧಕರು, ಯಾವ ಜೀವ ಪ್ರಕೃತಿಯೊಂದಿಗೆ ವಿಲೀನತೆಯನ್ನ ಹೊಂದಿರುತ್ತೆ, ಯಾವ ಜೀವ ತತ್ವಗಳ ಗುಣಲಕ್ಷಣವನ್ನ ಹೊಂದಿರುತ್ತೆ, ಯಾವ ಜೀವ ಆ ತತ್ವಾತೀತವಾಗಿರ್ತಕ್ಕಂತಹ ಸ್ಥಿತಿಯನ್ನ ತಿಳಿದು ಅರಿತು ಅಥವಾ ತತ್ವದೊಂದಿಗೆ ಇರುತ್ತೆ, ಆ ಸಂದರ್ಭದಲ್ಲಿ ಯಾರೊಂದಿಗೆ ಬೇಕಾದರೂ ತತ್ಕ್ಷಣದಲ್ಲಿ ಸಂಪರ್ಕವನ್ನು ಸಾಧಿಸಲು ಸಾಧ್ಯ. ಸಾಧ್ಯ. ತತ್ಕ್ಷಣದಲ್ಲಿ ಸಂಪರ್ಕವನ್ನು ಸಾಧಿಸಲು ಸಾಧ್ಯ. ಮಾತನಾಡ್ಬೋದೆ? ಖಂಡಿತ. ವಿಚಾರ ತಿಳಿಬೋದೆ? ಖಂಡಿತ. ಇದಕ್ಕೆ ನಮ್ಮ ಪೂರ್ವಜರು ಏನ್ ಮಾಡ್ತಾ ಇದ್ರು, ಅದು ಸೂಕ್ಷ್ಮ ಶರೀರ ಅಂತ. ಸೂಕ್ಷ್ಮ ಶರೀರ ಅಂದ್ರೆ ಸೂಕ್ಷ್ಮ ಶರೀರವನ್ನು ತಗೊಂಡು ಹೋಗೋದು, ಇದಾಗಲ್ಲ. ಚಟಾಪಟ್ ಅಂತ ಅನ್ಕೊಳ್ಳಿ, ಜಟಾಪಟ್ ಅಂತ ಅಂತೂ ಯಾವ್ದಾದ್ರು ಒಂದು ಪಟಾಪಟ್ ಅಂತ ಅನ್ಕೊಳ್ಬೇಕಾದ್ರೆ ತಕ್ಷಣದಲ್ಲೇ ಕಾರ್ಯನಿರತವಾಗ್ತಕ್ಕಂಥದ್ದು. ಯಾವುದೇ ಎನರ್ಜಿ ಅಲ್ಲಿ ಸತ್ತೋಗಿರೋರಾಗಿರ್ಬೋದು, ಬದುಕಿರೋರಾಗಿರ್ಬೋದು, ಈ ಲೋಕದಲ್ಲಿರ್ಬೋದು, ತ್ರೇತಾಯುಗದವರಾಗಿರ್ಬೋದು, ದ್ವಾಪರ ಯುಗದವರಾಗಿರ್ಬೋದು, ಕಲಿಯುಗದವರೇ ಆಗಿರ್ಬೋದು, ಮುಂದಕ್ಕೆ ಬರೋರೇ ಆಗಿರ್ಬೋದು, ಉಪಸ್ಥಿತ ಇದ್ದಾರೆ. ಅವ್ರು ಇಲ್ಲದೆ ಬರ್ಲಿಕ್ಕಾಗೋದಿಲ್ಲ. ಸ್ವಲ್ಪ ಗಮನಿಸಿ, ಇಲ್ಲದ್ದೇನಾದ್ರು ಬರ್ಲಿಕ್ಕೆ ಸಾಧ್ಯನಾ? ಸ್ವಲ್ಪ ಗಮನಿಸಿ. ನೀವು ಮೊದ್ಲಿದ್ರಿ, ಈಗ ರೂಪ ಬದಲಿಸ್ಕೊಂಡಿದ್ದೀರಿ. ನೀವು ಇವತ್ತೊಂದು ಬಟ್ಟೆ ಹಾಕಿದ್ದೀರಿ, ನಾಳೆ ಒಂದ್ ಬೇರೆ ಬಟ್ಟೆ ಹಾಕೋತೀರಿ. ಹಂಗಂದ್ ಮಾತ್ರಕ್ಕೆ ಏನ್ ನೀವಿರ್ಲಿಲ್ವಾ? ಇವತ್ತೇ ಒಂದ್ ಬೇರೆ ಬಟ್ಟೆ ಹಾಕೊಂಡಿದ್ದೀರಿ ಅನ್ಕೊಳ್ಳಿ, ನಾಳೆಗೆ ಒಂದ್ ಬೇರೆ ಕಲರ್ದು ಹಾಕೋತೀರಾ. ಹಾಗಂದ್ ಮಾತ್ರ ನೀವಿರ್ಲಿಲ್ವಾ? ನೀವಿದ್ರಿ. ಹಾಗೆ ಯಾವುದು ಇದೆ ಅದು ಬಣ್ಣ ಬದಲಿಸುತ್ತದೆ, ಪರಿವರ್ತನೆ ಆಗುತ್ತದೆ, ರೂಪ ಬದಲಿಸುತ್ತೆ, ಗುಣಲಕ್ಷಣಗಳನ್ನ ಬದಲಿಸ್ತಾ ಇದೆ. ಅದರಿಂದಾಗಿ ಎಲ್ಲಾ ಕಡೆ ಇದೆ. ಆತ್ಮ ವಿನಾಶಿ. ಇದೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರ್ತಕ್ಕಂಥದ್ದು. ನೀನು ಅವಿನಾಶಿ, ನೀನು ಬದಲಾಗ್ತಿ, ಪರಿವರ್ತನೆ ಆಗ್ತಿ, ನಿನ್ನಷ್ಟು ಹೊಂದೋದಿಲ್ಲ ಅಂತ ಹೇಳಿರೋದು ಇದನ್ನೇ. ಹಾಗಾಗಿ ಸಮಸ್ತ ಜಗತ್ತಿನಲ್ಲಿ ಯಾರ್ಯಾರು ಎಲ್ಲೆಲ್ಲಿದ್ದಾರೆ, ಮನುಷ್ಯರಾಗಿ ಹುಟ್ಟಿದ್ರು, ಸತ್ತೋಗಿದ್ರು, ತ್ರೇತಾಯುಗದಲ್ಲಿದ್ರು, ದ್ವಾಪರ ಯುಗದಲ್ಲಿದ್ರು, ಸತ್ಯಯುಗದಲ್ಲಿದ್ರು, ಎಲ್ಲರೊಂದಿಗೂ ಸಾಧ್ಯನಾ? 100% ಸಾಧ್ಯ. ಆ ಸಾಧನೆಯ ಪಥ, ಆ ಸಾಧನೆಯ ಸ್ಥಿತಿಯಲ್ಲಿ ಯಾವುದು ಮ್ಯಾಚಿಂಗ್ ಆಗುತ್ತೆ, ತತ್ವಗಳೊಂದಿಗೆ ಮ್ಯಾಚಿಂಗ್, ತತ್ವಾತೀತವಾಗಿರ್ತಕ್ಕಂಥದಕ್ಕೆ ಮ್ಯಾಚಿಂಗ್. ಅದಕ್ಕೆ ತತ್ವಜ್ಞಾನವನ್ನು ಪಡಿಬೇಕು. ತತ್ವಜ್ಞಾನ ಅಂದ್ರೆ ಏನಿಲ್ಲ, ಆಧ್ಯಾತ್ಮ ಜ್ಞಾನ, ಆತ್ಮದ ಜ್ಞಾನ. ಆತ್ಮ ಪರಮಾತ್ಮ, ಪರಮಾತ್ಮ ಬಿಟ್ಕೊಳ್ಳಿ.
ಆ ಆತ್ಮ ಮತ್ತು ಪರಮಾತ್ಮನ ಜ್ಞಾನವನ್ನ ನೀವು ಯಾವಾಗ ಪಡಿತೀರಾ, ಆಗ ಪ್ರಕೃತಿ, ಸೃಷ್ಟಿ, ಸ್ಥಿತಿ, ಲಯ ಈ ಮೂರರ ಸಮ್ಮಿಶ್ರಣ ಸಿಗುತ್ತೆ. ಯಾವುದು ಸೃಷ್ಟಿ ಇದೆ, ಯಾವುದು ಸ್ಥಿತಿಯಲ್ಲಿದೆ, ಯಾವುದು ಲಯವನ್ನ ಹೊಂದುತ್ತೆ, ಏನು ವಿಷಯ, ಇದು ನಿಮ್ಗೆ ಗೊತ್ತಾಗುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಏನ್ ಕಾರ್ಯ ಮಾಡುತ್ತೆ ಹಾಗಾದ್ರೆ? ಕಾಲ ಸಮಸ್ತದಲ್ಲೂ ಇದೆ, ನಮ್ಮ ಭೂಮಂಡಲಕ್ಕೆ ಮಾತ್ರ ನಾವು ಶಕ್ತಿ ಕಳ್ಕೊಂಡಿರೋ ಕಾರಣ ಕೃತಕ ಬೆಳಕು ಅದು ಸೂರ್ಯದೇವ. ಸೂರ್ಯದೇವ ಕೃತಕ ಅಲ್ಲ, ಅವ್ರು ಸ್ವಯಂ ಜೀವ. ಆದ್ರೆ ಇಲ್ಲಿ ನಮ್ಮ ಯಾರು ತೇಜಸ್ಸು ವರ್ಚಸ್ಸು ಕಳ್ಕೊಂಡಿದ್ದಾರೆ ಅದನ್ನು ಸ್ವಲ್ಪ ಪಡ್ಕೊಳ್ಳೋವರ್ಗೆ ಇದಕ್ಕೆ ಚಿಂತನೆ ಮಾಡ್ತೀವಿ. ಇದು ಒಂದು ಆಸನ. ನಾವು ಹೇಗೆ ಒಂದು ಶುದ್ಧವಾದಂತ ಪರಿಸರದಲ್ಲಿ ಮರದ ಕೆಳಗಡೆ ನೆರಳಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತೇವೆ, ಅಥವಾ ಒಂದು ಶುದ್ಧವಾದಂತ ಪರಿಸರ ಅಥವಾ ಆಶ್ರಮ ಎಂತದಾರು ಏನೇನಾರು ಒಂದೊಂದು ಇರ್ಬೋದು, ಗುಹೆ, ಬೆಟ್ಟ, ಹಿಂದೆ ನಮ್ಮ ಎಲ್ಲ ಕುಟೀರ ಮಾಡ್ಕೊಂಡಿರೋ ನಮ್ಮ ಹಿರಿಯರೆಲ್ಲ, ಅವರೆಲ್ಲ ಏನ್ ಒಂದು ತಾಣಗಳನ್ನ ನಿರ್ಮಾಣ ಮಾಡ್ಕೊಳ್ತಾ ಇದ್ರು ಧ್ಯಾನಕ್ಕೆ. ಹಾಗೆ ನಮ್ಮ ಈ ಭೂಮಿ ನಮ್ಮ ಆತ್ಮಶಕ್ತಿಯನ್ನ ವೃದ್ಧಿಸ್ಕೊಳ್ಳಿಕ್ಕೆ ನಾವು ಇಲ್ಲಿ ನಮ್ಮನ್ನ ನಾವು ಕಂಡ್ಕೊಳ್ಳೋಕ್ ಬಂದಿರೋದು. ಹಾಗಾಗಿ ಇಲ್ಲಿ ಎಲ್ಲಿವರೆಗೆ ನಾವು ನಮ್ಮನ್ನ ನಾವು ಕಂಡ್ಕೋತೀವಿ, ಅದು ಕಂಡ್ಕೊಂಡ ನಂತರ ಮತ್ತೆ ಹೋಗ್ಬಿಡ್ತೇವೆ, ಇಲ್ಲಿ ಏನ್ ಇರೋದಿಲ್ಲ. ಆ ಕಾರಣದಿಂದ ಏನಾಗಿದೆ, ಇಲ್ಲಿ ಸೂರ್ಯದೇವ ಏನಾಗಿದೆ, ಇದನ್ನ ಕೃತಕ ಅಂತ ತಗೊಂಡ್ರೆ ಇದು ಸದಾ ಇರೋದಿಲ್ಲ. ಇಲ್ಲಿ ಎಲ್ಲ ಆತ್ಮಗಳು ಶಕ್ತಿ ಸಾಮರ್ಥ್ಯವನ್ನ ಬೇಗ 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 ಕಟ್ಕೊಂಡ್ರೆ ಭೂಮಾತೆ ಕೂಡ ಪರಮತತ್ವದಲ್ಲಿ ಬದಲಾಗ್ತಾಳೆ, ಇಲ್ಲಾಂದ್ರೂ ಕೂಡ ನಾರಾಯಣ ಏನ್ ಬಿಡೋದಿಲ್ಲ. ಕಲ್ಕಿ ಅವತಾರ ಅಂತ ಕೇಳಿದ್ದೀರಲ್ವಾ? ಯಾರಿಗೆ ಅವಕಾಶ ಕೊಡ್ತೀವಿ, ಎಷ್ಟೋ ಸಮಯ ಕೊಡೋದು, ಎಷ್ಟೆಷ್ಟು ಜನ್ಮಗಳು ಕೊಡೋದು, ನಿಮ್ಗೆ ಇನ್ನೂ ಶಕ್ತಿ ಪಡ್ಕೊಳಿಕ್ಕಾಗ್ಲಿಲ್ಲ, ಅದು ಏನ್ ನೋಡ್ತಾ ಇದ್ದೀರಾ? ಪ್ರತಿದಿನ ಊಟ ಮಾಡ್ತೀರಾ, ಇನ್ನೇನು ಊಟದ ಬಗ್ಗೆ ಏನ್ ಗೊತ್ತಾಗ್ಬೇಕು? ಪ್ರತಿದಿನ ನಿದ್ದೆ ಮಾಡ್ತೀರಾ, ನಿದ್ದೆ ಬಗ್ಗೆ ಏನ್ ಗೊತ್ತಾಗ್ಬೇಕು? ಪ್ರತಿದಿನ ಬೆಳೆ ಬೆಳಿತೀರ, ವ್ಯವಹಾರ ಮಾಡ್ತೀರಾ, ವ್ಯಾಪಾರ ಮಾಡ್ತೀರಾ, ಅದ್ ಮಾಡ್ತೀರಾ, ಇದ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಇನ್ನೇನ್ ಗೊತ್ತಾಗ್ಬೇಕು ನಿಮ್ಗೆ? ಇನ್ನೆಷ್ಟು ಜನ್ಮ ಬೇಕು ನಿಮ್ಗೆ? ಸಕಾರಾತ್ಮಕ ಶಕ್ತಿ ಹೆಚ್ಚಿಸ್ಕೊಳ್ಳಿ ಅಂತ ಅನ್ನತ್ತೆ. ಆಮೇಲೆ ಯಾರು ಹೆಚ್ಚಿಸ್ಕೊಳ್ಳೋದಿಲ್ಲ, ಇಲ್ಲದೆ ಮಾಡದೆ ಕೆಲಸ ಮಾಡ್ಕೊಂಡು ಶಕ್ತಿ ಕಳ್ಕೋತಾರೆ. ಅವ್ರ ಉದ್ಧಾರಕ್ಕೆ ಜಾಗ ಕೊಟ್ಟಿದ್ದಲ್ವ, ಇಲ್ಲಿ ವೇದಿಕೆ ಮಾಡಿದ್ದಾರೆ, ಯಾರಿಗ್ ಬೇಕೋ ಅವ್ರು ಪಡ್ಕೋತಾರೆ. ಈಗ ಶಿಕ್ಷಣ ಸಂಸ್ಥೆ ಎಲ್ಲರಿಗೂ ಕೂಡ ಮುಕ್ತವಾಗಿದೆ ಅಲ್ವಾ? ಯಾರು first rank Raju first rank ಪಡ್ಕೋತಾರೆ. ಅಂತ ಸಂದರ್ಭದಲ್ಲಿ ಯಾರು ಇರ್ತಾರೆ ಅವ್ರು ಪಾಸಾಗಿ ಪಾಸಾಗಿ ಮುಂದಕ್ಕೆ ಹೋಗ್ತಾರೆ ಅಲ್ವಾ, ಸ್ಥಾನಮಾನ ಪಡ್ಕೋತಾರೆ. ಇನ್ ಮಿಕ್ಕವರೆಲ್ಲ ಏನ್ ಮಾಡ್ತಾರೆ, ಹಾಗೆ ಕೂತ್ಕೋತಾರೆ. ಅವ್ರ ಸ್ಥಿತಿ ಏನು, ಓದೋರ್ ಸ್ಥಿತಿ ಏನು ಸ್ವಲ್ಪ ಗಮನಿಸಿ. ಹಾಗೆ ಭೂಮಂಡಲದಲ್ಲಿ ಇಲ್ಲಿರ್ತಕ್ಕಂಥ ವ್ಯವಸ್ಥೆಗೆ ಏನ್ ಕೊಟ್ಟಿದ್ದಾರೆ, ಜೀವ ಪರಿವರ್ತನೆ ಆಗಲು, ಜೀವ ತನ್ನನ್ನ ತಾನು ಕಂಡ್ಕೊಳ್ಳಲು ಕೊಟ್ಟಿರ್ತಕ್ಕಂಥ ಪಾಠಶಾಲೆ ವೇದಿಕೆ ಇದಿಲ್ಲಿ ತಪ್ಪಿಸ್ಕೊಳ್ಳೋಂಗಿಲ್ಲ. ಅದಕ್ಕೋಸ್ಕರ ಸೂರ್ಯದೇವನ ಕೃತಕ ಅಂದ ಅವರು ಶಾಶ್ವತ. ಆದ್ರೆ ನಮ್ಮ ಉದ್ಧಾರಕ್ಕೋಸ್ಕರ ಈಗ ಈ ಒಂದು ಕತ್ತಲೆ ವಾತಾವರಣ ಏನಿದೆ ಅಲ್ಲಿ ನಮ್ಮ ಕಲ್ಯಾಣಕ್ಕೋಸ್ಕರ ಬೆಳಕನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಮಿಕ್ಕಿದ್ದೆಲ್ಲ ಕತ್ಲು. ಇಲ್ಲೆಲ್ಲ ನೀವು ನೋಡಿ ಬೇಕಾದ್ರೆ ಒಂದು ಸೂರ್ಯದೇವ ಬರ್ಬೇಕು, ಇಲ್ಲ ಚಂದ್ರದೇವ ಬರ್ಬೇಕು, ಇದೆರಡಿದ್ರೆ ಅಗ್ನಿ ತಾಪ ಅವಶ್ಯವಾಗಿರುತ್ತೆ, ಅಗ್ನಿದೇವಿ ಇಲ್ಲ ಅಂತಿಲ್ಲ. ಹಾಗಾಗಿ ಈ ಜೀವ ಏನು ಪ್ರಕೃತಿಯೊಂದಿಗೆ ಆ ಸಾಮ್ಯತೆಯನ್ನ ಹೊಂದಿರುತ್ತೆ. ಅದು ಧ್ಯಾನದಲ್ಲಿ ಸಾಧ್ಯ ಇದೆ. ಯಾವಾಗ ಪ್ರಕೃತಿಯಲ್ಲಿ ಸಾಮ್ಯತೆಯನ್ನು ಹೊಂದಿರುತ್ತೆ ಅಂತ ಸಂದರ್ಭದಲ್ಲಿ ಯಾರ ಜೊತೆಗೆ ಬೇಕಾದ್ರೆ ಕ್ಷಣ ಕಾಲದಲ್ಲಿ ಕೇವಲ ಗಮನಿಸುವ ಮೂಲಕ ಸಂಪರ್ಕ ಸಾಧಿಸಬಹುದು, ಗಮನಿಸುವ ಮೂಲಕ. ಅದಕ್ಕೆ ಆ ಯೋಗ್ಯತೆ ಪಡಿಬೇಕು. ಇಲ್ಲಿ ಯಾರು ಯೋಗ್ಯತೆ ಪಡೀತಾರೆ ಅವ್ರಿಗೆ ತಾನೇ ನೀವೆಲ್ಲ ಜಾಬ್ ಕೊಡೋದು, ಅವ್ರನ್ನೇ ತಾನೇ ನೀವು ಅಧಿಕಾರಿಗಳು ಅನ್ನೋದು, ಅವ್ರನ್ನೇ ತಾನೇ ಶಿಕ್ಷಣ ಪಡೆದಿರೋರು ಅನ್ನೋದು ಅಲ್ವಾ? ಆ ಕಾರ್ಯಕ್ಷೇತ್ರಕ್ಕೆ ಕ್ಷಮತೆ ಇರ್ತಕ್ಕಂಥವ್ರಿಗೆ. ಹಾಗೆ ಇದು ಕೂಡ ಅಷ್ಟೇ, ಯಾರೊಂದಿಗೆ ಸಂಪರ್ಕವನ್ನ ಪಡಿಬೇಕಂದರೆ, ಯಾರೊಂದಿಗೆ ಆಗ್ಲಿ ಸಂಪರ್ಕವನ್ನ ಪಡಿಬೇಕಂದ್ರೆ ಆ ತತ್ವಗಳು, ಆ ಗುಣಲಕ್ಷಣ, ಸ್ಥಿತಿಗೆ ಪರಿವರ್ತಿತವಾಗ್ಬೇಕು. ಬುದ್ಧಿಮಂಡಲ, ಜೀವಮಂಡಲ, ಜೀವನ ಮಂಡಲ, ಮತ್ತೆ ಸುತ್ತಮುತ್ತಲಿನ ಎನರ್ಜಿ, ಆ ಸಕಾರಾತ್ಮಕ ವೇವ್ಸ್, ಕಿರಣಗಳು, ಆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಒಂದೊಂದು ರೋಮಗಳೆಲ್ಲ ಏನಿದ್ದ ಒಂದೊಂದು ಲೋಕದೊಂದಿಗೆ ಕನೆಕ್ಟಿವಿಟಿ, ಅದನ್ನ ಸಕಾರಾತ್ಮಕ ಶುದ್ಧಗೊಳಿಸೋದು, ರೋಡನ್ನು ಕ್ಲೀನ್ ಮಾಡೋದು. ಜಮ್ಮು ಕಾಶ್ಮೀರದಲ್ಲಿ ಎಷ್ಟು ಹಿಮಪಾತ ಆಗ್ತಾ ಇದೆ, ಎಷ್ಟು ಹಿಮ ಬೀಳ್ತಾ ಇದೆ, ಅಲ್ಲಿ ದಾರಿಲಿ ತಿರ್ಗಾಡಕ್ಕಾಗತ್ತೆ, ಅದನ್ನ ಕ್ಲೀನ್ ಮಾಡ್ಕೊಂಡು ತಾನೇ ತಿರ್ಗಾಡ್ಲಿಕ್ಕಾಗೋದು. ಹಾಗೆ ನಿಮ್ಮನ್ನು ನೀವು ಆಧ್ಯಾತ್ಮಿಕದಲ್ಲಿ ಕ್ಲೀನ್ ಮಾಡ್ಕೋಬೇಕು, ದಾರಿಗಳನ್ನೆಲ್ಲ ಶುದ್ಧ ಮಾಡ್ಕೋಬೇಕು. ಆಗ ನಿಮ್ಗೆ ಎಲ್ಲ ಕಡೆಗೂ ಕನೆಕ್ಟಿವಿಟಿ ಆಗುತ್ತೆ, ಎಲ್ಲ ಕಡೆಗೂ ಕನೆಕ್ಟಿವಿಟಿ ಆಗುತ್ತೆ, ಕ್ಷಣಕಾಲದಲ್ಲಿ ಕನೆಕ್ಟಿವಿಟಿ ಸಾಧ್ಯ ಆಗುತ್ತೆ. ಹೀಗೆ ಒಬ್ಬ ಸಾಧಕ ಇರ್ತಕ್ಕಂತಹ ಮನುಷ್ಯ ಯಾರಿರ್ತಾರೆ ಅವರು ಸರ್ವರೊಂದಿಗೂ ಯಾವ್ದು ಉಪಸ್ಥಿತವಿದೆ, ಉಪಸ್ಥಿತ ಇಲ್ಲದ ಜಗತ್ತಲ್ಲಿ ಎಂಥದ್ದು ಇಲ್ಲ, ಎಲ್ಲ ಭಗವಂತನ ಕ್ರಿಯೇಷನ್. ಹಾಗಾಗಿ ಅವರ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದೆಲ್ಲ ಜೀವಂತ, ಕಲ್ಲು ಮಣ್ಣು ಮರ ಗಿಡ ಅದೆಲ್ಲ ನಮ್ಮ ಪೃಥ್ವಿ ತತ್ವಕ್ಕೆ, ಪೃಥ್ವಿಗೆ ಸಂಬಂಧಪಟ್ಟಂತೆ ಇದ್ರು ಅನ್ಯ ಕಡೆ ಎಲ್ಲ ಏನಿದೆ ಎಲ್ಲ ಕೂಡ ಎನರ್ಜಿ. ಅದಕ್ಕೆ ತಿಳಿದಿರೋದು ನಾವು ಐನ್ಸ್ಟೈನ್ ಅವ್ರು ಹೇಳ್ತಾರೆ, ನಾವು ನಮ್ಮ ಮಿದುಳಿನ ಅವ್ರು 3% ಬಳಸೋದಂತ, ನಾವೇ ಭಗವಂತನಿಗೆ ಗೊತ್ತು ನಾವೆಷ್ಟು ಪ್ರತಿಶತ ಬಳಸ್ಕೋತೀವಿ ಅಂತ. ಅವ್ರ ಮಿದುಳಿನ ಶಕ್ತಿ ಕ್ಷಮತೆ ಎಲ್ಲ ಅದು ಎರಡ್ ಕೈಲಿ ಬರೆಯೋರು, ಎರಡ್ ಕೈಲಿ ಆಲೋಚನೆ ಮಾಡೋರು, ದೇಹ ಪ್ರೆಸೆಂಟ್ ಮೈಂಡ್ ಆಬ್ಸೆಂಟ್ ಯಾವಾಗ್ಲೂ ಕೂಡ ಅವ್ರದ್ದು. ಅವ್ರು ಚಿಕ್ಕದ್ರಲ್ಲಿ ಮಾತೇ ಆಡ್ತಾ ಇರ್ಲಿಲ್ಲ ಅಂತೆ, ಊಟ ಮಾಡೋ ಕೂತ್ಕೊಂಡು ಅಳೋರಂತೆ, ಊಟ ಮಾಡೋ ಕೂತ್ಕೊಂಡು ನಗೋರಂತೆ, ಊಟ ಮಾಡೋ ಕೂತ್ಕೊಂಡು ಮಾತಾಡೋರಂತೆ, ಇನ್ನೇನಾರು ಒಂದು ಮಾತಾಡ್ತಂದ್ರೆ ಬಾಂಬ್ ಇಟ್ಟಂಗೆ, ಆ ತರದ ಮಾತುಗಳು. ಅಷ್ಟರ ಮಟ್ಟಿಗೆ ಅವ್ರು ಆಧ್ಯಾತ್ಮಿಕವಾಗಿ ಕನೆಕ್ಟಿವಿಟಿ, ದೇಹ present, body present, mind absent. ಸದಾ ಅನ್ಯ ಲೋಕಗಳತ್ತ ಅನ್ಯ ವಿಚಾರಗಳತ್ತಾನೇ ಗಿರ್ಗಿಟ್ಲೆ ಹೊಡೆಯೋದು, ಸಾಗೋದು ಅವರ ಬುದ್ಧಿಮಂಡಲ. ಹಾಗಾಗಿ ಅವ್ರೇನ್ ಮಾಡ್ತಿದ್ರು, ಏ ಸಮಯ ಇಲ್ಲಪ್ಪ ಅಂತ ಹೇಳಿ ಎರಡು ಕೈಲಿ ಬರೆಯೋರು, ಆಲೋಚನೆ ಮಾಡೋರು, ಏನೋ ಕಂಡಿಡಿದ್ರು. ಯಾಕೆಂದ್ರೆ ಲೋಕದಲ್ಲಿ ಬೇಕಾದಷ್ಟಿದೆ, ನಮ್ಗೆಲ್ಲ ಏನ್ ಗೊತ್ತಿದೆ, ಒಂದ್ ಪಿನ್ ಪಾಯಿಂಟ್ ಗೊತ್ತಿರೋದಷ್ಟೇ. ಅದಕ್ಕೆ ಮಿಕ್ಕಿದ್ದೆಲ್ಲ ಏನಿದೆ ಸಮಸ್ತದಲ್ಲಿ.